ನಮಸ್ತೆ ತು ಮಹಾಮಾಯಿ ಶ್ರೀಪೀಠ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೇ. ಇಂದು ನಾನು ಕೊಲ್ಲೂರು ಶ್ರೀ ಮೂಕಾಂಬಿಕೆ ದೇವಸ್ಥಾನ ದರ್ಶನಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲಿನ ಚಿಕ್ಕ ಮಾಹಿತಿ ಮತ್ತು ಮಹಿಮೆಯನ್ನ ನಾನು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೀನಿ. ಹಾಯ್ ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? Welcome back to Deepa's Kanasu YouTube channel. ನಾನು ನಿಮ್ಮ ದೀಪಾ. ನವರಾತ್ರಿಯ ದಿನದಂದು ನಾನು ಕೊಲ್ಲೂರು ದೇವಸ್ಥಾನಕ್ಕೆ ಹೋದೆ. ಅಲ್ಲಿ ಈ ದೇವಸ್ಥಾನವು ಸುಮಾರು ಸಾವಿರ ವರ್ಷಗಳಷ್ಟು ಹಳೆಯ ದೇವಾಲಯಗಳಲ್ಲಿ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನವು ಕೂಡ ಒಂದಾಗಿದೆ. ಇಲ್ಲಿ ಮೂಕಾಂಬಿಕೆ ದೇವಿಯು ಲಿಂಗ ರೂಪದಲ್ಲಿ ನೆಲೆಸಿದ್ದಾಳೆ. ಅಂದರೆ ಐಕ್ಯ ರೂಪಶ್ರೀಯಾಗಿ, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾ ಸರಸ್ವತಿಯಾಗಿ ಲಿಂಗ ಸ್ವರೂಪಿಣಿಯಾಗಿ ನೆಲೆ ನಿಂತಿದ್ದಾಳೆ. ಪ್ರಕೃತಿಯ ಸೌಂದರ್ಯದ ಮಧ್ಯೆ ತಾಯಿ ರಾರಾಜಿಸುತ್ತಿದ್ದಾಳೆ. ದೇವಿಯ ದೇವಸ್ಥಾನದ ಎದುರುಗಡೆ ಸೌಪರ್ಣಿಕಾ ನದಿಯು ಜಳಜಳ ನಾದದಲ್ಲಿ ಹರಿಯುತ್ತಿದೆ. ಇಂತಹ ದೇವಸ್ಥಾನವು ನೂರ ಎಂಟು ಶಕ್ತಿ ಪೀಠಗಳಲ್ಲಿ ಇದು ಕೂಡ ಒಂದಾಗಿದೆ. ಇಲ್ಲಿನ ಶಕ್ತಿ, ಇಲ್ಲಿನ ಮಹಿಮೆ ಕೂಡ ತುಂಬಾ ಅಪಾರ. ಎಲ್ಲಿಯೂ ಕೇಳು ಕೇಳರಿಯದ ಒಂದು ಮಹಿಮೆ ಎಂದರೆ ಇಲ್ಲಿ ಲಿಂಗ ಸ್ವರೂಪಿಣಿಯಾಗಿ ದೇವಿ ನೆಲೆ ನಿಂತಿರುವುದು. ಇಲ್ಲಿನ ಒಂದು ಚಿಕ್ಕ ಕತೆ ಕೇಳುವುದಾದರೆ, ಕಮ್ಮಾಸುರನು ಎಂಬ ರಾಕ್ಷಸನು ತನಗೆ ಯಾವುದೇ ಜೀವಿಯಿಂದ ಸಾವು ಸಂಭವಿಸಬಾರದು ಎಂಬ ವರ ಬೇಡಲು ಶಿವನಿಗೆ ಘೋರವಾದ ತಪಸ್ಸು ಮಾಡಿರುತ್ತಾನೆ. ಆ ಸಮಯದಲ್ಲಿ ವಾಗ್ದೇವಿಯು ಅವನ ವರವನ್ನು ಕೇಳದಂತೆ ತಡೆದು ಮೂಕನಾಗಿ ಮಾಡುತ್ತಾಳೆ. ಈ ಕಾರಣದಿಂದಲೇ ಆ ಕಮ್ಮಾಸುರನು ಮೂಕಾಸುರ ಅಥವಾ ಮೂಕ ರಾಕ್ಷಸ ಎಂದು ಕರೆಯಲಾಗತ್ತೆ. ಇದರಿಂದ ಕೋಪಗೊಂಡ ರಾಕ್ಷಸನು ದೇವರುಗಳ ವಿರುದ್ಧ ಸೇಡು ತೀರಿಸಿಕೊಳ್ಳಲು ಬಯಸ್ತಾನೆ. ಆವಾಗ ದೇವರುಗಳು ಅವನಿಂದ ಉಂಟಾದ ತೊಂದರೆಯನ್ನ ತಡೆದುಕೊಳ್ಳಲು ಸಾಧ್ಯವಾಗದೆ ಆದಿಶಕ್ತಿಯನ್ನ ಪ್ರಾರ್ಥಿಸುತ್ತಾರೆ. ಇದಕ್ಕಾಗಿ ದೇವಿಯು ಮೂಕಾಸುರನನ್ನ ಕೊಲ್ಲಲು ತ್ರಿಮೂರ್ತಿಗಳು ಮತ್ತು ಎಲ್ಲಾ ದೇವರುಗಳ ಶಕ್ತಿಯನ್ನ ಪಡೆದು ಅವನನ್ನ ಸಂಹಾರ ಮಾಡುತ್ತಾಳೆ ಈ ತಾಯಿ ಮೂಕಾಂಬಿಕೆ.
ಈಗಾಗಲೇ ದೇವಿಯ ದರ್ಶನವನ್ನು ಪಡೆದು ಪ್ರಾಕಾರ ದರ್ಶನವನ್ನು ಪಡೆದು ಪ್ರಾಕಾರದಲ್ಲಿರುವಂತಹ ಎಲ್ಲ ಭಕ್ತಾದಿಗಳು ನೇರವಾಗಿ ಭೋಜನ ಶಾಲೆಗೆ ಹೋದಲ್ಲಿ ದೇವಿಯ ಅನ್ನ ಪ್ರಸಾದವನ್ನು ಸ್ವೀಕರಿಸಬಹುದು.
ಅಂದಿನಿಂದ ತಾಯಿ ಲಿಂಗ ಸ್ವರೂಪಿಣಿಯಾಗಿ ನೆಲೆ ನಿಂತು ಆ ಹೆಸರನ್ನ ತಾಯಿ ಮೂಕಾಂಬಿಕೆಯಾಗಿ ಎಂಬ ಹೆಸರು ಕೂಡ ಅಂದೇ ಅವಳಿಗೆ ಹುಟ್ಟಿಕೊಳ್ಳುತ್ತೆ.
ಉಚ್ಚಕ್ಕೆ ಅನ್ನದಾನ ಕೊಡುಗೆಗಳಿಗೆ ಅನ್ನದಾನ ತಲುಪಬಲ್ಲವರು ನೇರಮಾಯಿ.
ಇಂದು ಇದು ಕೊಲ್ಲೂರಿನ ಪೌರಾಣಿಕ ಹಿನ್ನೆಲೆಯಲ್ಲೇ ಕಂಡುಬರುತ್ತೆ. ಈ ಮಧ್ಯಾಹ್ನದ ಸಮಯ ದೇವಿಗೆ ಇಲ್ಲಿ ಉತ್ಸಾಹ ನಡೀತಾ ಇದೆ. ಹಾಗಾಗಿ ಭಕ್ತಾದಿಗಳಿಗೆ ಒಳಗಡೆ ದರ್ಶನದ ವ್ಯವಸ್ಥೆಯನ್ನ ಕೊಡ್ತಾ ಇಲ್ಲ, ನಿಲ್ಲಿಸಿದ್ದಾರೆ. ತುಂಬಾ ರಶ್ ಇದೆ ಈ ನವರಾತ್ರಿ ಸಮಯದಲ್ಲಂತೂ ತುಂಬಾ ರಶ್ ಆಗುತ್ತೆ. ಬಟ್ ಅವ್ರು ಬಿಟ್ಟಂತ ತಕ್ಷಣದಲ್ಲಿ ಎಲ್ಲಾ ಕೂಡ ಒಂದು ಗಂಟೆಯ ಒಳಗಡೆ ಕ್ಲಿಯರ್ ಮಾಡ್ತಾರೆ. ಅಷ್ಟು ವೇಗವಾಗಿ ದೇವರ ದರ್ಶನವನ್ನ ಮುಗಿಸ್ತಾ ಇದ್ದಾರೆ. ಇವಾಗ ಉತ್ಸಾಹ ಮೂರ್ತಿ ಆಗ್ತಾ ಇದೆ. ಮತ್ತೆ ನಾವು ಕಂಟಿನ್ಯೂ ಆಗಿ ಹೇಳ್ಬೇಕಂದ್ರೆ ಇಲ್ಲಿ ಮೂರು ಹೊತ್ತು ಕೂಡ ಸೇವೆ ನಡೆಯುತ್ತೆ. ಮಹಾಮಂಗಳಾರತಿ ಆಗಿರ್ಬೋದು, ಸಂಜೆ ಹೊತ್ತು ವಿಶೇಷವಾಗಿ ದೀಪಾರಾಧನೆ ಮಾಡ್ತಾರೆ. ಅದಂತೂ ನೋಡೋದಕ್ಕೆ ತುಂಬಾ ಅದ್ಭುತವಾಗಿ ಇರತ್ತೆ. ಒಮ್ಮೆ ನೋಡ್ಬೇಕು ಜೀವನದಲ್ಲಿ ಅಂತ ಅನ್ಸ್ಬಿಡುತ್ತೆ. ಅಷ್ಟು ಚೆನ್ನಾಗಿ ದೀಪಾರಾಧನೆಯು ಕೂಡ ಸಂಜೆಯ ಸಮಯದಲ್ಲಿ ನಡೆಯುತ್ತೆ. ಮತ್ತೆ ರಂಗಪೂಜೆ ಸೇವೆಯು ಕೂಡ ಇಲ್ಲಿ ಇದೆ.
ಸುಮಾರು ಒಂದು ಏಳುವರೆ ಸಮಯದಲ್ಲಿ ಅವರು ರಂಗಪೂಜೆಯ ಸೇವೆಯನ್ನ ಮಾಡ್ತಾರೆ. ಅದೇ ಸಮಯದಲ್ಲಿ ಕೂಡ ದೀಪಾರಾಧನೆಯನ್ನ ಮಾಡುವಂತಹದ್ದು. ಇವಾಗ ಮಹಾಮಂಗಳಾರತಿ ಎಲ್ಲ ಆದ ತಕ್ಷಣ ಮತ್ತೆ ಪುನಃ ಇಲ್ಲಿ ನಮಗೆ ದರ್ಶನದ ವ್ಯವಸ್ಥೆಯನ್ನ ಮಾಡಿಕೊಡ್ತಾರೆ. ಅನ್ನ ಪ್ರಸಾದವು ಕೂಡ ಇರತ್ತೆ. ಮಧ್ಯಾಹ್ನ ಬಂದ ಭಕ್ತಾದಿಗಳಿಗೆ ಪ್ರತಿಯೊಬ್ಬರಿಗೂ ಕೂಡ ಅನ್ನ ಪ್ರಸಾದವಿರುತ್ತೆ. ನೀವು ಇಲ್ಲಿ ನೋಡ್ತಾ ಇರೋದು ಮೂಲ ಕಳಸ, ಕಳಸದ ವಿಗ್ರಹ ಇದನ್ನ ನೋಡ್ತಾ ಇದ್ದೀರಾ. ಯಾಕಂದ್ರೆ ದೇವಿಯ ದರ್ಶನವನ್ನ ನಮಗೆ ಡೈರೆಕ್ಟ್ ಆಗಿ ಆ ವಿಗ್ರಹದ ಫೋಟೋವನ್ನ ತೆಗೆದುಕೊಳ್ಳಬಹುದೇ ವಿನಃ ವಿಗ್ರಹವನ್ನ ಶೂಟ್ ಮಾಡುವ ಹಾಗೆ ಅವಕಾಶವಿಲ್ಲ. ಇಲ್ಲಿ ಉತ್ಸಾಹ ನಡೀತಾ ಇದೆ, ಹಾಗೆ ದೇವಿಯ ದರ್ಶನ ಕೂಡ ಆಗ್ತಾ ಇದೆ. ಈ ದೇವಿಯನ್ನ ಪ್ರತಿಷ್ಠಾಪಿಸಿದ್ದು ಆದಿಶಂಕರಾಚಾರ್ಯರು. ಅದಕ್ಕೆ ಅದರದೇ ಆದ ಒಂದು ಸ್ಟೋರಿ ಮತ್ತೆ ಮಹಿಮೆ ಕೂಡ ಇದೆ. ಇಲ್ಲಿ ಮತ್ತೆ ಪರಿವಾರ ದೇವತೆಗಳು ಕೂಡ ಸುತ್ತಲೂ ಇದ್ದಾರೆ. ದೇವಸ್ಥಾನದ ಹೊರಗಣ ಪ್ರಕಾರದಲ್ಲಿ ಅನೇಕ ಪರಿವಾರ ದೇವತೆಗಳನ್ನ ಪ್ರತಿಷ್ಠಾಪಿಸಲ್ಪಟ್ಟಿದೆ. ಇವು ಕ್ರಮವಾಗಿ ಸುಬ್ರಹ್ಮಣ್ಯ ಸ್ವಾಮಿ, ಸರಸ್ವತಿ ಮಂಟಪ, ಪ್ರಾಣಲಿಂಗೇಶ್ವರ, ಪ್ರಾರ್ಥೇಶ್ವರ, ಪಂಚಮುಖ ಗಣಪತಿ, ಚಂದ್ರಮೌಳೇಶ್ವರ, ನಂಜುಂಡೇಶ್ವರ, ಮಾರುತಿ ತುಳಸಿ, ಬೃಂದಾವನದಲ್ಲಿ ಗೋಪಾಲಕೃಷ್ಣ ಮತ್ತು ಕ್ಷೇತ್ರ ಪಾಲಕನಾದ ವೀರಭದ್ರ ಸ್ವಾಮಿ. ಇವರುಗಳಿಗೆ ನಿತ್ಯವೂ ಮೂರು ವೇಳೆಯೂ ಪೂಜೆ ಮತ್ತೆ ಮಹಾಮಂಗಳಾರತಿ ಕೂಡ ನಡೆಯುತ್ತೆ. ಈ ದೇವಸ್ಥಾನದಲ್ಲಿ ಸುಮಾರು ಹೋಮಕುಂಡಗಳಿವೆ. ಇಲ್ಲಿ ಪ್ರತಿದಿನವೂ ಭಕ್ತಾದಿಗಳಿಂದ ಚಂಡಿಕಾ ಹೋಮ, ಗಣಪತಿ ಹೋಮ ಎಂಬ ವಿಶೇಷ ಸೇವೆಗಳು ಕುಟುಂಬದ ಕ್ಷೇಮ, ಸ್ಥೈರ್ಯ, ವಿಜಯ, ಆಯುರಾರೋಗ್ಯ ಅಭಿವೃದ್ಧಿಗಾಗಿಯೂ ಅದಲ್ಲದೆ ಲೋಕ ಕಲ್ಯಾಣಾರ್ಥವಾಗಿಯೂ ಕೂಡ ನಡೆಯುತ್ತೆ. ಪ್ರತಿದಿನ ಮೂರು ವೇಳೆಯೂ ಮಹಾ ಸರಸ್ವತಿಯ ಉತ್ಸಾಹ ವಿಗ್ರಹವನ್ನ ಮೂರು ಸುತ್ತು ಒಳಾಂಗಣ ಮತ್ತು ಹೊರಾಂಗಣ ಪ್ರಕಾರಗಳಲ್ಲಿ ಬಲಿ ಸಂಪ್ರದಾಯದಿಂದ ವೇಳತಾಳಗಳೊಂದಿಗೆ ಮೆರವಣಿಗೆಯನ್ನ ಮಾಡ್ತಾ ಇರ್ತಾರೆ. ಇಷ್ಟೆಲ್ಲ ಕ್ರಮಬದ್ಧವಾಗಿ ಏನು ಕ್ರಮ ಇರುತ್ತೋ ಅದನ್ನ ಪ್ರತಿದಿನವೂ ಕೂಡ ಒಂದು ರೀತಿಯ ಹಬ್ಬದ ಸಂಭ್ರಮದ ರೀತಿಯಲ್ಲೇ ಪ್ರತಿದಿನವೂ ಕೂಡ ಉತ್ಸಾಹ ಇಲ್ಲಿ ಕಂಡು ಬರುತ್ತೆ. ನವರಾತ್ರಿಯಲ್ಲಂತೂ ವಿಶೇಷವಾಗಿ ಪೂಜೆ ಇರುತ್ತೆ. ಅದು ಅಲ್ಲದೆ ಆ ಭಕ್ತಾದಿಗಳು ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಕೂಡ ಈ ದೇವಸ್ಥಾನದಲ್ಲಿ ಸೇರುತ್ತಾರೆ. ಇಲ್ಲಿ ಚಂಡಿಕಾ ಹೋಮ ಮಾಡಿಸುವುದ್ರಿಂದ ಶತ್ರು ನಾಶವಾಗ್ತಾರೆ, ಆ ಉದ್ಯೋಗದಲ್ಲಿ ಅಭಿವೃದ್ಧಿ ಆಗತ್ತೆ ಎನ್ನುವ ನಂಬಿಕೆ ಕೂಡ ಇದೆ. ಹಾಗಾಗಿ ಚಂಡಿಕಾ ಹೋಮವನ್ನ ಮಾಡಿಸ್ತಾರೆ. ಮತ್ತೆ ಇಲ್ಲಿ ತುಪ್ಪದ ದೀಪದ ವ್ಯವಸ್ಥೆ ಇದೆ. ನಾವು ತುಪ್ಪದ ದೀಪವನ್ನ ಚಿಟ್ಟಿ ತಗೊಂಡು ಅಲ್ಲಿ ನಾವು ದೀಪವನ್ನ ಹಚ್ಚಿ ದೇವರ ಕಳಸಕ್ಕೆ ಆ ತೋರಿಸಿ ದೇವಿಯನ್ನ ಪ್ರಾರ್ಥಿಸುವುದು, ಈ ರೀತಿಯಾದ ಒಂದು ವ್ಯವಸ್ಥೆಯು ಕೂಡ ಇರತ್ತೆ. ಮತ್ತೆ ಸಂಜೆಯ ಸಮಯದಲ್ಲಿ ದೀಪಾರಾಧನೆ ಹಾಗೆ ಆ ರಂಗಪೂಜದ ಸೇವೆ ಎಲ್ಲವೂ ಕೂಡ ಈ ದೇವಸ್ಥಾನದಲ್ಲಿ ಕಂಡು ಬರುತ್ತೆ. ದೇವಿಯನ್ನ ಮನಸ್ಫೂರ್ತಕವಾಗಿ ಪ್ರಾರ್ಥಿಸಿ ಅಂತರಾಳದಿಂದ ದೇವಿಯನ್ನ ಪ್ರಾರ್ಥಿಸಿದರೆ ಆ ದೇವಿಯು ಸರ್ವರಿಗೆ ಸನ್ಮಂಗಳವನ್ನ ಉಂಟು ಮಾಡುತ್ತಾಳೆ ಎನ್ನುವ ನಂಬಿಕೆಯು ಸರ್ವ ಭಕ್ತರಲ್ಲಿ ಕಂಡು ಬರುತ್ತೆ. ಶುಕ್ರವಾರದಂದು ದೇವಿಯನ್ನ ಆರಾಧಿಸಿ ಪೂಜಿಸಿ ಆ ದೇವಿಗೆ ಇಷ್ಟಾರ್ಥವನ್ನ ಈಡೇರಿಸಿದರೆ ನಮ್ಮ ಸಕಲ ಇಷ್ಟಾರ್ಥಗಳು ನೆರವೇರುತ್ತದೆ ಎನ್ನುವ ನಂಬಿಕೆಯು ಕೂಡ ನಮ್ಮಲ್ಲಿ ಇದೆ. ನಾನು ನಂಬಿರುವಂತಹ ಆರಾಧ್ಯವಾದಂತಹ ನನ್ನ ತಾಯಿ ಶ್ರೀ ಮೂಕಾಂಬಿಕೆ ದೇವಿಯು ಸರ್ವರನ್ನು ಅನುಗ್ರಹಿಸಲಿ, ಸರ್ವರಿಗೂ ಕೂಡ ಒಳ್ಳೆಯದನ್ನ ಮಾಡಲಿ ಎಂದು ಈ ವಿಡಿಯೋದ ಮೂಲಕ ಕೇಳಿಕೊಳ್ಳುತ್ತಿದ್ದೇನೆ. ಸರ್ವ ಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಶ್ರೀ ಮೂಕಾಂಬಿಕಾಯೇ ನಮೋ ನಮಃ. ಮೂಕಾಂಬಿಕೆ ತಾಯಿಯ ಅನುಗ್ರಹವು ಸರ್ವರಿಗೂ ಸಿಗಲೆಂದು ಈ ಈ ವಿಡಿಯೋದ ಮೂಲಕ ಪ್ರಾರ್ಥಿಸುತ್ತಾ ಇವತ್ತಿನ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದ್ರೆ Please Like ಮಾಡಿ, ಹಾಗೆ ಚಾನಲ್ ಅನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ ನೆಕ್ಸ್ಟ್ ವಿಶೇಷತೆಯ ಜೊತೆಗೆ ನಾನು ನಿಮ್ಗೆ ಮತ್ತೆ ಸಿಗ್ತೀನಿ. ಇಲ್ಲೇನಾದರೂ ಚಿಕ್ಕ ಪುಟ್ಟ ತಪ್ಪುಗಳ ಆಗಿದ್ದರೆ, ಇಲ್ಲ ನಾ ಹೇಳೋದ್ರಲ್ಲಿ ಏನಾದರೂ ಚಿಕ್ಕ ಪುಟ್ಟ ತಪ್ಪುಗಳ ಆಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋವನ್ನ ಮುಗಿಸ್ತಾ ಆ ಶ್ರೀ ಕೊಲ್ಲೂರು ಮೂಕಾಂಬಿಕೆ ಐಕ್ಯ ರೂಪ ಶ್ರೀಯಾಗಿರುವ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾ ಸರಸ್ವತಿಯ ಅನುಗ್ರಹವು ಎಲ್ಲರ ಮೇಲಿರಲೆಂದು ಪ್ರಾರ್ಥಿಸುತ್ತಾ ಇವತ್ತಿನ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.